ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಮ್ಮ ಏರಿಯಾದಲ್ಲಿ ಆ್ಯಕ್ಚುಲಿ ಗಣಪತಿ ಬಿಡ್ತಾ ಇದ್ದಾರೆ. ಸೊ ಅದು ಟಮಟೆ ಸೌಂಡ್ ಕೇಳಿಸ್ತಾ ಇರ್ಬೋದು ನಿಮಗೆ ಅನ್ಕೋತೀನಿ, ಅದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ. ಇನ್ನೂ ತುಂಬ ಜನ ಕೇಳ್ತಾ ಇದ್ರಿ, ರಮ್ಯಾ ಈಗ ಎಷ್ಟು ತಿಂಗಳಾಯಿತು ನಿಮಗೆ ಏನು ಅಂತ ಅಂದ್ಬಿಟ್ಟು. ಆ್ಯಕ್ಚುಲಾಗಿ ಈಗ ನನಗೆ ಇನ್ನೊಂದು 3-4 ಡೇಸ್ ಆದರೆ 6 ಮಂತ್ಸ್ ಕಂಪ್ಲೀಟ್ ಆಗುತ್ತೆ. 6 ತಿಂಗಳು ಹೇಗಾಯಿತು ಅಂತ ನಿಜವಾಗ್ಲೂ ಗೊತ್ತಾಗಲಿಲ್ಲ. ಆಲ್ಮೋಸ್ಟ್ ಗೃಹ ಪ್ರವೇಶದ್ದು ಬ್ಯುಸಿ, ಮನೆ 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 ಅಂದ್ಕೊಂಡೆ 6 ತಿಂಗಳಾಗೋಯ್ತು. ಈಗ ನನಗೆ ಅದೇ ಹೇಳಿದ್ನಲ್ಲ, ಇನ್ನೊಂದು 3-4 ಡೇಸ್ ಆದರೆ 6 ಮಂತ್ಸ್ ಕಂಪ್ಲೀಟ್ ಆಗುತ್ತೆ. ಆ್ಯಕ್ಚುಲಾಗಿ ನನಗೆ ಫೋರ್ತ್ಗೂ ಸೆಕೆಂಡ್ಗೂ ಚೆಕಪ್ಪಿಗೆ ಬರೋಕ್ಕೆ ಹೇಳಿದ್ರು. ಬಟ್ ನಾನು ಎಲ್ಲಿ ಬ್ಯುಸಿ ಅಂದ್ಕೊಂಡು ಹೋಗೋದಕ್ಕೆ ಆಗಿರಲಿಲ್ಲ. ಈಗ ನವೀನ್ಗೆ ಅಪಾಯಿಂಟ್ಮೆಂಟ್ ತೊಗೊಳ್ಳಿ ಅಂತ ಫೋನ್ ಮಾಡಿ ಹೇಳಿದ್ದೆ. ಸೊ ಡಾಕ್ಟರ್ ಅವೈಲಬಲ್ ಇದ್ದಾರೆ, ಬನ್ನಿ ಅಂತ ಹೇಳಿದ್ರಂತೆ. ಅದಕ್ಕೀಗ ನವೀನ್ ಬರ್ತೀನಿ ಅಂತ ಅಂದ್ಬಿಟ್ಟು ಅಲ್ಲಿ ಹೊಸ ಮನೆ ಹತ್ರ ಏನೋ ಸ್ವಲ್ಪ ಪೆಂಡಿಂಗ್ ಕೆಲಸ ಏನಿತ್ತು ಅದನ್ನು ಮಾಡಿಸ್ತಾ ಇದ್ರು. ಕಾಲ್ ಮಾಡಿದ್ರು ಈಗ ರೆಡಿ ಇರೋ ಅಂತ. ನಾನು ರೆಡಿ ಇದ್ದೀನಿ. ಅಥರ್ವ ಇವತ್ತು ಮಧ್ಯಾಹ್ನ ಸ್ಕೂಲಿಂದ ಬಂದು ಮಲಗಿಲ್ಲ. ನಮ್ಮಮ್ಮ ಇನ್ನು ನಮ್ಮದು ಈ ಮಂತಲ್ಲಿ ಪಕ್ಷ ಬರುತ್ತೆ, ಪಿತೃಪಕ್ಷ ಬರುತ್ತೆ. ಸೊ ಅದಕ್ಕೆ ಮನೆಯೆಲ್ಲ ಕ್ಲೀನಿಂಗ್ ಹೆಲ್ಪರ್ ಬರ್ತಾರಲ್ಲ ಆಂಟಿ, ಅವ್ರ ಹೆಲ್ಪ್ ತೊಗೊಂಡು ಸ್ವಲ್ಪ ಇವತ್ತೆಲ್ಲ ಧೂಳೆಲ್ಲ ತೆಗಿಯೋದು, ಈ ಕ್ಲೀನಿಂಗ್ ಎಲ್ಲ ಮಾಡ್ಕೊತಾ ಇದ್ರು. ಸೊ ಇವನು ಆಟ ಆಡ್ಕೊಂಡು ಮಲ್ಕೊಳ್ಳೇ ಇಲ್ಲ ಮಧ್ಯಾಹ್ನ. ಹಾಗೆ ಜೀವಿತ್ ಇವತ್ತು ಹಾಸ್ಟೆಲಿಗೆ ಹೋಗೋದಿತ್ತು, ಅವರು ಎಲ್ಲ ಬಂದ್ರಲ್ಲ, ಇನ್ನು ಅವನು ಮಲ್ಕೊಳ್ಳೇ ಇಲ್ಲ. ಈಗ ನಿದ್ರೆ ಬಂತು ಅವನಿಗೆ, ಈಗ ಸಂಜೆ ಮಲ್ಕೊಂಡ. ಈಗ ಮಲ್ಕೊಂಡ್ರೆ ಬೇಗ ಎದ್ಬಿಡ್ತಾನೆ, ಇನ್ನೊಂದು ಅರ್ಧ ಗಂಟೆ 1 ಅವರಲ್ಲೆಲ್ಲ ಎದ್ಬಿಡ್ತಾನೆ. ಸೊ ನಾವು ಅಷ್ಟರಲ್ಲಿ ಅವನು ಎದ್ದೇಳಷ್ಟರಲ್ಲಿ ನಾವು ಹಾಸ್ಪಿಟಲ್ಗೆ ಚೆಕಪ್ಪಿಗೆ ಹೋಗಿ ಬಂದ್ಬಿಡೋಣ ಅಂತ. ಹಾಗೆ ಒಂದು ಕೊರಿಯರ್ ಆಫೀಸಿಂದ ಕಾಲ್ ಬಂದಿತ್ತು, ಕಲೆಕ್ಟ್ ಮಾಡ್ಕೊಳ್ಳಿ ನಿಮ್ಮ ಮನೆಗೆ ಡೆಲಿವರಿ ಇಲ್ಲ ಅಂತ ಅಂದ್ಬಿಟ್ಟು. ಓಕೆ, ಅದು ತೋರಿಸ್ತೀನಿ ನಾನು ಯಾವ ಥರ ಏನು ಅಂತ ಅಂದ್ಬಿಟ್ಟು. ನನ್ನ ಫೇವ್ರೇಟ್ ಕಲರ್ ಸ್ಯಾರಿ, ಕ್ವಾಲಿಟಿ ಎಲ್ಲ ಹೇಗಿದೆ ಏನು ಅಂತ ಅಂದ್ಬಿಟ್ಟು ಕೊರಿಯರ್ ಬಂದಮೇಲೆ ನೋಡಿಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ್ಯಕ್ಚುಲಿ ಅದು Combo ನವೀನ್ಗೆ ಮತ್ತು ನನಗೆ ಇಬ್ರಿಗೂ ಕಳಿಸಿದ್ದಾರೆ. ಸೊ ಕ್ಯೂರಿಯಾಸಿಟಿ ನನಗೆ ಯಾವ ಥರ ಇದೆ ಏನು ಅಂತ, ಅದಕ್ಕೆ ನಾನೇ ಬಂದು ಕಲೆಕ್ಟ್ ಮಾಡ್ಕೋತೀನಿ ಬಿಡಿ ಅಂತ ಅಂದೆ ಅವರಿಗೆ. ಅದನ್ನು ನೋಡಬೇಕು ಯಾವ ಥರ ಇದೆ, ಮೆಟೀರಿಯಲ್ ಹೇಗಿದೆ ಏನು ಅಂತ ಅಂದ್ಬಿಟ್ಟು ನೋಡಬೇಕು. ಇನ್ನು ಬೇಬಿ movements ಬಗ್ಗೆ ಶೇರ್ ಮಾಡ್ಕೋಬೇಕು ಅಂತ ಇದೆ. ನನಗೆ ಸ್ವಲ್ಪ ಡೌಟ್ಸ್ ಇದೆ ಆಯಿತಾ, ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರೆ ಮೇ ಬಿ ನನಗೂ ಕ್ಲಿಯರ್ ಆಗ್ಬೋದು ಅಂತ. ಒಂದೇನಂತ ಅಂದರೆ ನನಗೆ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಬ್ಯಾಕ್ ಪೇನ್ ಜಾಸ್ತಿ ಬರ್ತಾ ಇದೆ. ಸೊ ಹೊಟ್ಟೆ ದಪ್ಪ ಆದಂಗೆ ಬ್ಯಾಕ್ ಪೇನ್ ಬರೋದು ಸಹಜ ಅಂತ ನಂಗನ್ಸುತ್ತೆ. ನನಗೂ ಅದೇ ಥರ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಬ್ಯಾಕ್ ಪೇನ್ ಬರ್ತಾ ಇದೆ. ಆಮೇಲೆ ಏನಾಗ್ಬಿಡುತ್ತೆ ಅಂದರೆ ಈ ರೈಟ್ ಲೆಗ್ ಇದೆಯಲ್ಲ, ಬಲದ ಕಾಲಿದೆಯಲ್ಲ, ಇದು ಇದಕ್ಕಿದಂಗೆ ಒಂಥರ ಎಳ್ತ ಥರ ಆಗುತ್ತೆ, ಪೇನ್ ಬರೋದಕ್ಕೆ ಶುರು ಆಗುತ್ತೆ, ಕಾಲೇ ಎತ್ತಿಡೋದಕ್ಕಾಗಲ್ಲ, ಈ ಥರ ಎಲ್ಲ ಆಗುತ್ತೆ. ಇನ್ನು ಬೇಬಿ movements ಬಗ್ಗೆ ಹೇಳೋದಾದರೆ ನನಗೆ ಆಲ್ಮೋಸ್ಟ್ ಒಂದು 4.5 ಮಂತ್ ಆದಮೇಲೆ ನನಗೆ movements ಗೊತ್ತಾಗೋದಕ್ಕೆ ಶುರು ಆಗಿದ್ದು, 4.5 ಮಂತ್ ಆದಮೇಲೆ. ಈಗ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ ಬೇಬಿ movements.
ಜಾಸ್ತಿ ಯಾವಾಗ ಅಂದರೆ ನಾವು ಮಲಗಿದ್ದಾಗ ಜಾಸ್ತಿ ಗೊತ್ತಾಗುತ್ತೆ, ನೈಟ್ ಟೈಮು ಅಥವಾ ಮಾರ್ನಿಂಗು. ಈಗ ಈವ್ನಿಂಗ್ ಟೈಮಲ್ಲೂ ಮಲ್ಕೊಂಡಿದ್ದೆ ನಾನು, ಹಾಗೆ ಲೀನ್ ಆಗಿದ್ದೆ, ಆವಾಗಲೂ ಕೂಡ ಸ್ವಲ್ಪ ಜಾಸ್ತಿನೇ ಮೂಮೆಂಟ್ಸ್ ಆಗ್ತಾಯಿತ್ತು. ಇನ್ನು ಯಾವ ಕಡೆ ರೈಟ್ ಸೈಡ್ ಆಗುತ್ತಾ ಲೆಫ್ಟ್ ಸೈಡ್ ಆಗುತ್ತಾ ಅಂತ ಕೇಳಿದ್ರೆ ನನಗೆ ಜಾಸ್ತಿ ರೈಟ್ ಸೈಡೇನೆ ಒಂಥರ ಗುಡು ಗುಡು ಅನ್ನಂಗಾಗುತ್ತೆ. ಒಂದು ನಿಮಿಷ, Naveen ಬಂದರು ಅನಿಸುತ್ತೆ.
ಮಾಡ್ತೀನಿ ತಡೀರಿ, ಮಾಡ್ತೀನಿ.
ನನಗೆ movements ಬಗ್ಗೆ ಹೇಳಿದ್ನಲ್ಲ, ಜಾಸ್ತಿ ಬೇಬಿ movements ಆಗೋದು ನನಗೆ ರೈಟ್ ಸೈಡೇನೆ ಜಾಸ್ತಿ. ಇಲ್ಲಿವರೆಗೂ ಅಪ್ಪ ಈ ಕಾಲು ನಂಗೆ ಸಿಕ್ಕಾಪಟ್ಟೆ ನೋವು, ಎತ್ತಿಡೋಕ್ಕೂ ಆಗ್ತಿಲ್ಲ, ಅಷ್ಟು ನೋವು ಬಂದಿದೆ. ಜಾಸ್ತಿ ರೈಟ್ ಸೈಡೇನೆ movements ಇರೋದು. ಈಗೇನು ಹೋಗೋಣ?
ಹೋಗೋಣ.
ಆ ಥರ ಮಲ್ಕೊಂಡಿದ್ದಾನೆ.
ಹ್ಞೂ.
ಬೆಳಿಗ್ಗೆಯಿಂದ ಹೋಗೋಣ ಹೋಗೋಣ ಅಂದ್ಕೊಂಡು ಬೆಳಿಗ್ಗೆನೇ ಆ್ಯಕ್ಚುಲಿ ಹೋಗ್ಬೇಕಿತ್ತು. ಒಂದಾದ್ಮೇಲೆ ಒಂದು ಕೆಲಸ, ಅವ್ರಿಗೆ ಆಫೀಸ್ ಕೆಲಸ, ಮತ್ತೆ ಮಧ್ಯಾಹ್ನ ಲಂಚಿಗೆ ಬಂದರು, ಆಗೇನೋ ಕೆಲಸ, ಬರೀ ಇದೇ ಆಗೋಯ್ತು. ಪ್ರಸಾದ ಕೊಡ್ತಿದ್ದಾರಾ Naveen?
ಹ್ಞೂ.
ಪ್ರಸಾದ ಇವತ್ತು ಗಣಪತಿ ವಿಸರ್ಜನೆ ಅಲ್ವಾ, ಅದಕ್ಕೆ ಪ್ರಸಾದ ಉಸ್ಲಿ ಕೊಟ್ಟಿದ್ರಲ್ಲ ಮೊನ್ನೆ, ಉಸ್ಲಿ ಮತ್ತೆ ಚಿತ್ರಾನ್ನ ಕೊಟ್ಟಿದ್ರು, ನೆನ್ನೆ ಲಡ್ಡು ಕೊಟ್ಟಿದ್ರಂತೆ.
ಹಲೋ.
ಇವತ್ತು ನನಗೆ ಪುಳಿಯೋಗರೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತಾ. ಪುಳಿಯೋಗರೆ ಏನಾದರೂ ಕೊಟ್ಟರೆ, ಅದರಲ್ಲೂ ಪ್ರಸಾದಕ್ಕೆ ಅಂತ ಮಾಡ್ತಾರಲ್ಲ ಪುಳಿಯೋಗರೆ, ಅದಂತೂ ಆಸಮಾಗಿರುತ್ತೆ. ಅದಕ್ಕೆ ಈಗ Naveenಗೆ ಅದನ್ನೇ ಕೇಳ್ತಿದ್ದೆ, ಪ್ರಸಾದ ಕೊಡ್ತಿದ್ರೆ ಇಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ಪುಳಿಯೋಗರೆ ತುಂಬ ಇಷ್ಟ ಆಗುತ್ತೆ. ಇನ್ನು ಬೇಬಿ movements ಬಗ್ಗೆ ಹೇಳ್ತಾ ಇದ್ದೆ ಅಲ್ವಾ, ನನಗೆ ರೈಟ್ ಸೈಡ್ ಜಾಸ್ತಿ movements ಆಗುತ್ತೆ, ಲೆಫ್ಟ್ ಸೈಡ್ ಯಾವಾಗಲೋ ಒಂದ್ಸಲ ಅಂತ ಗೊತ್ತಾಗುತ್ತೆ, ಬಟ್ ಜಾಸ್ತಿ ರೈಟ್ ಸೈಡೇನೆ movements ಇರುತ್ತೆ. ಸೊ ನಿಮಗೆಲ್ಲ ಕೆಲವ್ರಿಗೆ ಹೇಳ್ತಾ ಇದ್ರು, ಭೂಮಿಕಾ ಅವ್ರು ಹೇಳ್ತಾ ಇದ್ರು ನಂಗೆ ತುಂಬಾ ಬೇಗ ಗೊತ್ತಾಯಿತು movements ಅಂತ ಅಂದ್ಬಿಟ್ಟು. ಬಟ್ ನನಗೆ 4.5 ತಿಂಗಳವರೆಗೂ ಅಷ್ಟೊಂದು ಗೊತ್ತಾಗಲಿಲ್ಲ, ಬಟ್ ಈಗ ತುಂಬ ನೀಟಾಗಿ ಗೊತ್ತಾಗುತ್ತೆ. ಈಗ ಇನ್ನೇನು 6 months ಆಗ್ತಾ ಇದೆ, ನೀಟಾಗಿ movements ಗೊತ್ತಾಗ್ತಾ ಇದೆ. ಇನ್ನು ಡಾಕ್ಟ್ರ್ ಏನು ಹೇಳ್ತಾರೆ, ಏನು ಟ್ಯಾಬ್ಲೆಟ್ಸ್ ಎಲ್ಲ ಅದೇ ಕಂಟಿನ್ಯೂ ಮಾಡಿ ಅಂತ ಹೇಳ್ತಾರಾ ಅಥವಾ ಬೇರೆ ಯಾವುದಾದ್ರೂ ಟ್ಯಾಬ್ಲೆಟ್ಸ್ ಚೇಂಜ್ ಮಾಡ್ತಾರಾ? ಈಗ ನೋಡಿ, ಫಸ್ಟ್ ಟ್ರೈಮಿಸ್ಟರ್ ಆಯಿತು, ಸೆಕೆಂಡ್ ಟ್ರೈಮಿಸ್ಟರ್ ಆಯಿತು, ಈಗ ಥರ್ಡ್ ಟ್ರೈಮಿಸ್ಟರ್ಗೆ ಕಾಲಿಡ್ತಾ ಇದ್ದೀನಿ. ತುಂಬಾ ಕೇರ್ಫುಲ್ ಆಗಿರಬೇಕು. ಈಗೇನು ಓಡಾಡಿದ್ದು, ಜರ್ನಿ ಮಾಡಿದ್ದು ಎಲ್ಲ ಆಯಿತು, ಬಟ್ ಈ ಟೈಮಲ್ಲಿ ಜರ್ನಿನ ಅವಾಯ್ಡ್ ಮಾಡಬೇಕು ಅಂತ ಹೇಳ್ತಾರೆ. ಮೂರನೇ ತ್ರೈಮಾಸಿಕ ಥರ್ಡ್ ಟ್ರೈಮಿಸ್ಟರಲ್ಲಿ ಈ 6 months ಆದಮೇಲೆ ಏನು 7th 8th 9th ಈ ಟೈಮಲ್ಲಿ ತುಂಬಾ ಹುಷಾರಾಗಿರಬೇಕು ಅಂತ ಹೇಳ್ತಾರೆ. ನಾನು ಅದಕ್ಕೆ ಹೇಳ್ಬಿಟ್ಟಿದ್ದೀನಿ Naveenಗೆ, ನಾನು ಸುತ್ತಾಡೋದು ಓಡಾಡೋದು ಎಲ್ಲ ಇನ್ಮೇಲೆ ಕಡಿಮೆ ಮಾಡಿಬಿಡ್ತೀನಿ, ನಾನು ಎಲ್ಲೂ ಜಾಸ್ತಿ ಬರೋದಿಲ್ಲ. ಈಗ ಹೆಂಗಿದ್ರು ಹೊಸ ಮನೆಗೆ ಶಿಫ್ಟ್ ಆಗ್ತೀವಿ, ಆರಾಮಾಗಿ ಹೊಸ ಮನೇಲಿ ಸೆಟ್ಲ್ ಆಗಿಬಿಡ್ತೀನಿ ಅಂತ. ನಿನಗೆ ಯಾರು ಕರೆದ್ರು ಆ್ಯಕ್ಚುಲಾಗಿ ಏನಂತಂದರೆ ನಂಗೆ ಜಾಸ್ತಿ ಹೊತ್ತು ನಿಂತ್ಕೊಳ್ಳೋದಕ್ಕೆ ಆಗಲ್ಲ. ಯಾರೋ ಕಮೆಂಟ್ ಮಾಡಿದ್ರು, ಸೀಮಂತಕ್ಕೆ ಗಂಟೆ ಗಂಟೆ 8 ತಿಂಗಳು 9 ತಿಂಗಳು ಆಗಿರೋರು ಕುತ್ಕೊಂಡು ಮೇಕಪ್ ಮಾಡಿಸ್ಕೋತಾರೆ, ನೀವು ಇವಾಗ 5.5 ತಿಂಗಳಿಗೆಲ್ಲ ಜಾಸ್ತಿ ಹೊತ್ತು ಕುತ್ಕೊಳ್ಳೋಕ್ಕಾಗಲ್ಲ ಅದು ಇದು ಅಂತ ಇದ್ದೀರಾ ಅಂತ. ಸೀರಿಯಸ್ಲಿ ಆ್ಯಕ್ಚುಲಿ ನಾನು ಲೀವ್ ಹಾಕೊಂಡು ಮನೇಲಿರೋ ಉದ್ದೇಶನೇ ಅದು. ನಂಗೆ ಜಾಸ್ತಿ ಹೊತ್ತು ನಿಲ್ಲೋದಕ್ಕಾಗಲ್ಲ, ಬ್ಯಾಕ್ ಪೇನ್ ಶುರು ಆಗುತ್ತೆ, ಮತ್ತು ಅಬ್ಡಾಮಿನಲ್ ಪೇನ್ ಶುರು ಆಗುತ್ತೆ, ಜಾಸ್ತಿ ಹೊತ್ತು ಕುತ್ಕೊಳ್ಳೋದಕ್ಕೂ ಆಗಲ್ಲ. ನನ್ನ ಫೈಲ್ ಎಲ್ಲಿದೆ? ಕಾರಲ್ಲಿ ಇದೆಯಾ? ಡ್ಯಾಶ್ಬೋರ್ಡಲ್ಲಿ ನೋಡಬೇಕಿತ್ತು.
ನಾನು ನೋಡಿ ಕಾಲ್ ಮಾಡಲಾ?
ನೋಡ್ಬಿಟ್ಟು ಕಾಲ್ ಮಾಡಿವ್ರಿ. ಆಮೇಲೆ ಇದು ಕೀ ಎತ್ಕೊಳ್ಳಿ ಫ್ರಿಜ್ ಮೇಲೆ.
ಯಾವುದು?
ಮನೇದು ಹಾಕೊಳಕ್ಕೆ.
ಪಾಪು.
ಅವ್ನು ಮಲ್ಕೋನಲ್ಲ, ಮಲಗಿರ್ತಾನೆ. ಈಗ ಅವ್ನು ಸ್ವಲ್ಪ ಹೊತ್ತಲ್ಲಿ ಮಲ್ಕೊಂಡ. ಅಮ್ಮ ಸ್ನಾನದಿಂದ ಬರೋಷ್ಟರಲ್ಲಿ ಅವನು ಎದ್ದೇಳ್ತಾನೆ. ಸೊ ಅದೇ ಉದ್ದೇಶಕ್ಕೆ ಇನ್ನು ಗಂಟೆ ಗಂಟೆ ಬೆಳಗ್ಗೆ ಸಂಜೆ ತನಕ 8 ಅವರ್ಸ್ ಕುತ್ಕೊಂಡು ಡ್ಯೂಟಿ ಮಾಡಬೇಕು, ಫೀಲ್ಡ್ ವರ್ಕ್ ಇರುತ್ತೆ. ನಂಗೆ ಖಂಡಿತವಾಗ್ಲೂ ಆಗಲ್ಲ, ಈಗಲೂ ಕೂಡ ಆಗ್ತಾ ಇಲ್ಲ. ಜಾಸ್ತಿ ಇವತ್ತು ನಾನು ಮಲಗೇ ಇಲ್ಲ. ಅಮ್ಮ ಮನೆ ಕ್ಲೀನಿಂಗ್ ಅಂತ ಅಂದ್ಬಿಟ್ಟು ಫುಲ್ ಅದ್ರಲ್ಲಿ ಬ್ಯುಸಿ ಇದ್ರಲ್ಲ, ನಂಗೆ ಮಲ್ಕೊಳ್ಳೋಕ್ಕೆಲ್ಲ ಕಂಫರ್ಟಬಲ್ ಆಗಿರಲಿಲ್ಲ. ಇವತ್ತು ಜಾಸ್ತಿ ಇವತ್ತು ಮಲಗೇ ಇಲ್ಲ. ಅದರಿಂದ ಸ್ವಲ್ಪ ಹೊಟ್ಟೆ ನೋವು ಬರೋದು, ಬ್ಯಾಕ್ ಪೇನ್ ಬರೋದು ಈ ಥರ ಆಗುತ್ತೆ. ಅದಕ್ಕೋಸ್ಕರನೇ ಲೀವ್ ಹಾಕೊಂಡು ಮನೇಲಿರೋದು. ಜಾಬ್ಗೆ ಹೋಗ್ತಿಲ್ವಂತ ಸುಮಾರು ಜನ ಕೇಳ್ತಾ ಇದ್ರು. ಸದ್ಯದ ಪರಿಸ್ಥಿತಿಲಿ ನನಗೆ ಡೆಲಿವರಿ ಆಗಿ ಮೆಟರ್ನಿಟಿ ಏನು 6 ಮಂತ್ಸ್ ಲೀವ್ ಮುಗಿಸ್ಕೊಂಡೇ ಹೋಗೋದಕ್ಕಾಗೋದು ಅನ್ಸುತ್ತೆ. ಅಷ್ಟು ಸ್ವಲ್ಪ ಹಿಂಸೆನೆ ನನಗೆ ಕೂತ್ಕೊಳ್ಳೋದಕ್ಕೆ ನಿಂತ್ಕೊಳ್ಳೋದಕ್ಕೆಲ್ಲ. ಸಿಕ್ತಾಕಿ
ನೋಡ್ಬಿಟ್ಟು ಕಾಲ್ ಮಾಡ್ತೀನಿ.
ಅಲ್ಲ, ಇಲ್ಲಿ ನೋಡಪ್ಪ. ಸೊ ಫ್ರೆಂಡ್ಸ್, ಓಕೆ, ನಾನು ಈಗ ಹಾಸ್ಪಿಟಲ್ಗೆ ಹೊರಡ್ತಾ ಇದ್ದೀನಿ, ಆಮೇಲೆ ಸಿಗ್ತೀನಿ.
ಈಗ ನಾನು Naveen ಹಾಸ್ಪಿಟಲ್ ಹತ್ರ ಹೋಗ್ತಾ ಇದ್ದೀವಿ. ಎಸ್, ನಾನು ಈಗ ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ತೋರಿಸ್ತಿರೋಂಥ ಹಾಸ್ಪಿಟಲ್ ಬಂದು ನಿರ್ಮಲಾ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಂದ್ಬಿಟ್ಟು ರಿಂಗ್ ರೋಡಲ್ಲೇ ಇರೋದು. ಸೊ ಮನೆಗೂ ನಿಯರ್ ಇದೆ ಅಂತ ಸುಮಾರು ಸಲ ಹೇಳಿದ್ದೀನಿ. ಟೈಮ್ ನೋಡಿ 6:30 ಆಗ್ತಾ ಬಂತು. ಬೆಳಿಗ್ಗೆಯಿಂದ ಹೋಗೋಣ ಹೋಗೋಣ ಅಂದ್ಕೊಂಡು ಇವಾಗ ನಾವು ಬರ್ತಾ ಇದ್ದೀವಿ. ಒಂದೇನಂತಂದರೆ ಇಲ್ಲಿ ಸಾಮಾನ್ಯವಾಗಿ ಡಾಕ್ಟರ್ ಮಾರ್ನಿಂಗಿಂದ ಈವ್ನಿಂಗ್ ನೈಟ್ ಅಂತಲೇ ಹೇಳ್ಬೋದು, 7:30 8 ನಾವು ಬಂದಾಗೆಲ್ಲ ಡಾಕ್ಟರ್ ಸಿಗ್ತಾರೆ, ಅವೈಲೇಬಲ್ ಇರ್ತಾರೆ. ಅದು ಖುಷಿ ಆಗುತ್ತೆ. ಬಂದು ಗಂಟೆ ಗಂಟೆ ಕಾಯಬೇಕು ಅಂತ ಅಂದಿದ್ರೆ ನಿಜವಾಗ್ಲೂ ಒಂಥರ ಹಿಂಸೆ ಅಂತ ಅನಿಸ್ಬಿಟ್ಟಿರೋದು.
ಫ್ರೆಂಡ್ಸ್, ಬೆಳಿಗ್ಗೆಯಿಂದ Naveen ಅವ್ರು ನಂಗೆ ಕಾಯಿಸಿ ಕಾಯಿಸಿ ಈಗ ನಮ್ ಡಾಕ್ಟ್ರು ಹೊರಟ್ಬಿಟ್ರು. ನಾವ್ ಅದು ನೋಡಿ ಕಾಲ್ ಮಾಡಿದ್ವಿ, ಮೇಡಮ್ ಮತ್ತೆ ಬರ್ತಾರ ಏನೋ ಅಂತ. ಅಲ್ಲಿ ರಿಸೆಪ್ಷನಿಸ್ಟ್ಗೆ ಅವರು ಬರ್ತಾರೆ ಮೇಡಮ್ ಬರ್ತಾರೆ ಅಂತ ಹೇಳಿದ್ರು. ಮೇಡಮ್ ಏನೋ ಹೋಗಿದ್ದು ನೋಡಿದ್ರ ಕರೆಕ್ಟಾಗಿ.
ಕಾಫಿ ಇದೆ. ಮೇಡಮೇ ಹೋಗಿದ್ದು.
ಸೊ ಅಷ್ಟ್ರಲ್ಲಿ ನಾವ್ ಒಂದ್ ಕೊರಿಯರ್ ಕಲೆಕ್ಟ್ ಮಾಡ್ಕೊಳ್ಳೋದಿತ್ತು, ಅದನ್ನ ಕಲೆಕ್ಟ್ ಮಾಡ್ಕೊ ಬಂದ್ಬಿಡೋಣ ಅಂತ ಹೋಗ್ತಾ ಇದೀವಿ. ಈಗ ಇಲ್ಲಾಂದ್ರೆ Naveenಗೆ ಚೆನ್ನಾಗ್ ಕ್ಲಾಸ್ ತಗೊಂಡಿರ್ತಾ ಇದ್ದೆ ನಾನು. ಬೆಳಿಗ್ಗೆಯಿಂದ ಹಾಸ್ಪಿಟಲ್ಗೆ ಹೋಗ್ಬೇಕು ಹೋಗ್ಬೇಕು ಅನ್ಕೊಂಡು ನಿಮ್ಮಿಂದ ಲೇಟ್ ಆಯ್ತು ಕರ್ಕೊಂಡು ಕೊನೆಗೂ ಇವತ್ತು ಹೋಗ್ಲಿಲ್ವಲ್ಲ. ಬಟ್ ನಾಳೆಗೂ ನಾವು ಬರ್ಲೇಬೇಕು. ಇಲ್ಲೊಂದ್ ಗಣಪತಿ ಕೂರ್ಸೋರಲ್ವಾ, ಅದಕ್ಕೆ ಫುಲ್ ಲೈಟ್ಸ್ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ನೋಡಿ.
ಇಲ್ಲೇ ಲೆಫ್ಟಲ್ಲಿ JSS school ಪಕ್ಕ ಕೂರಿಸಿದ್ದಾರೆ.
ಆ ಕೊರಿಯರ್ ಆಫೀಸಲ್ಲಿ ಇಲ್ಲೆಲ್ಲೋ ರೈಟಿಗೆ ಬರುತ್ತಲ್ವಾ, ಡೌನ್ ಏನೋ ಅಲ್ಲೆಲ್ಲ.
ಇಲ್ಲ ಇಲ್ಲ, ರೇಸ್ ಕೋರ್ಸ್ ಹಾಸ್ಪಿಟ್ಲ್ ಇದೆಯಲ್ಲ, ಕಣ್ಣಿನ ಆಸ್ಪತ್ರೆ,
ಅಪ್ಪ ಕಾಲ್ ಸಿಕ್ಕಾಪಟ್ಟೆ ನೋವಿದೆ Naveen.
ಆ ಡಾಕ್ಟರ್ ಹತ್ರ ತೋರಿಸು.
ಯಪ್ಪ, ಗೃಹ ಪ್ರವೇಶದ ದಿನ ಅಂತೂ ಎತ್ತಿಡಕ್ ಆಗ್ತಾ ಇರ್ಲಿಲ್ಲ, ಅಷ್ಟ್ರ ಮಟ್ಟಿಗೆ ಪೇನ್ ಇದ್ದಿದ್ದು.
ಕುಂಭಕೋಣ ಚೆನ್ನಾಗಿತ್ತ ಅವತ್ತು ಟೀ ಕುಡಿದ್ರಲ್ಲ?
ಚೆನ್ನಾಗಿಲ್ಲ.
ಹಾ.
ಚೆನ್ನಾಗಿಲ್ಲ.
30 ರುಪೀಸ್ ಅಂತೆ ಒಂದು. ಪೂಜೆ ಹೇಳ್ತಾ ಇದ್ಲು, "ಏ, ಸ್ವಲ್ಪ ಕಾಸ್ಟ್ಲಿನೇ ಇದೆ" ಅನ್ಕೊಂಡು.
ಕಾಸ್ಟ್ಲಿನೇ.
ಮಾಲ್ಗುಡಿ.
ಮಾಲ್ಗುಡಿ.
ಯಾವಾಗ್ಲೂ ಒಂದ್ಸಲ ಬೆಂಗಳೂರಿಂದ ಬರ್ಬೇಕಾದ್ರೆ ಕುಡ್ದಿದ್ ನಂಗೆ ಫುಲ್ ಇಷ್ಟ ಆಗ್ಬಿಟ್ಟಿತ್ತು.
ಏನಕ್ಕೆ ಬಂದಿರೋದು?
ಅಬ್ಬಾ ಭಗವಂತ, ಕೊರಿಯರ್ ಇಸ್ಕೊಳ್ಳೋದಕ್ಕೆ ಕೊರಿಯರ್ ಆಫೀಸಿಗೆ ಇನ್ನೇನಕ್ಕೆ ಬರ್ತೀವಿ?
ಅಲ್ಲ, ಏನು ಬಂದು?
Ramya_V_Naveen ಅಂತ ಹೇಳಿ.
ಹ್ಞೂ, ವೆಯ್ಟ್ ವೆಯ್ಟ್.
ನೀನ್ ಕಾರ್ ಓಡ್ಸೋ ಇದಕ್ಕೆ ನಂಗೆ.
ಕೊರಿಯರ್ ಬಂದಿದೆ Ramya_V_Naveen ಹೆಸರು.
ಇರು ನವೀನ್, ಅವ್ರಿಗೆ ಕಾಲ್ ಮಾಡ್ತೀನಿ. ನವೀನ್ ಸೈನ್ ಮಾಡಿ ಇಸ್ಕೊಂತಾ ಇದ್ದಾರೆ. ನಾನಂತೂ ಫುಲ್ಲು ಕ್ಯೂರಿಯಾಸಿಟಿಯಿಂದ ಹೆಂಗಿರ್ಬೋದು ಏನು ಅಂತ ಕಾಯ್ತಾ ಇದ್ದೀನಿ. ಹಿಂಗ್ ಹೊಸ ಡ್ರೆಸ್ಸು ನವೀನ್, ಒಂದ್ ಫೋಟೋ ಶೂಟ್ ಮಾಡ್ಸೋಣ.
ಮಾಡ್ಸೋಣ, ಅದಕ್ಕೇನಂತೆ.
ಆ?
ಮಾಡ್ಸೋಣ.
ಎಲ್ಲಿಂದ ಬಂದಿರೋದು ಹೇಳಿ ಅದು?
Salem.
Lavender colour full trend Naveen ಈಗ.
Elampillai
ಅದು ನಂಗೆ collaboration ಬಂದಿದ್ ಖುಷಿ ಆಯ್ತು.
forest Chittappa Chetty ಸ್ಟ್ರೀಟ್. ಏನಿದು? ಏನೋ ಬುಕ್ಕು ಏನೋ ಇಟ್ಟು.
ಬುಕ್ಕ.
ಏನೋ ಒಂದು.
ಏನದು? ಸುಕನ್ಯಾ ಸ್ಯಾರೀಸ್ ಅಂತ ಬುಕ್ಕು, ಬುಕ್ಕು ಫ್ರೀ.
ಒಂದು ರಫ್ ನೋಟ್.
ಇಡೀ ಅದನ್ನ ಹಿಂದೆ.
ಇಟ್ಟೆ.
ನಡೀರಿ, ಈಗ ಏನಾರು ತಿನ್ಕೊಂಡು ಹೋಗೋಣ.
ಏನು ತಿನ್ಬೇಕು?
ಫಾಲೂದ ತಿಂದು ಎಷ್ಟೊಂದ್ ದಿನ ಆಗಿತ್ತಲ್ಲ.
ಎಸ್.
ಇನ್ನೊಂದು ಆಫ್ ತಗೋಬೋದಿತ್ತು ತಾನೆ? ಹೌದಾ ಅಂತ ಅನ್ಕೊಂಡು ಹೋದಲ್ಲ ಯಾರೋ?
ಹ್ಞೂ.
ನಮ್ಮ ಅತ್ತಿಗೆ ಹೇಳಿದ್ದ.
ಹ್ಞೂ.
ಹಾ, ಇರ್ತವೆ ಅಂತವು, ಏನು ಮಾಡಕ್ಕಾಗಲ್ಲ.
ತಿಕ್ಕಲ್ ಬಿಡತ್ತವು.
ಅಪ್ಪ. ಅಲ್ಲ, ಇನ್ನೊಂದ್ ಆಫ್ ತಗೊಂಡಿದ್ರೆ ಆಗ್ತಿತ್ತಲ್ಲ. ಅವ್ನು ಒಂದ್ ಆಫ್ ಕೊಟ್ಟಿದ್ದ, ಇನ್ನೊಂದ್ ಆಫ್ ಇವ್ರು ಒಂದ್ ಆಕ್ಚುಲಿ ಹೇಳ್ಬಿಟ್ಟು ಬಂದಿದ್ದು, ಅವನು ಆಫ್ ಕೊಟ್ಬಿಟ್ಟಿದ್ದ.
ಹ್ಞೂ.
ಸೊ ಇನ್ನೊಂದ್ ಆಫ್ ತಗೊಂಡಿದ್ರೆ ಆಗ್ತಾಯಿತ್ತು.
ನಾನು ಯಾಕೆ ತಿಂತಾ ಇದ್ದೀನಿ ಗೊತ್ತಾ? ಡ್ರೈ ಗೋಬಿ ಸ್ವಲ್ಪ ಖಾರ ಇತ್ತು. ಅದಕ್ಕೆ ತಿಂತಾ ಇದ್ದೀನಿ.
ಕೇಳದ್ ನಾನು ಏನ್ ಕೇಳ್ತಾ ಇದೀನಿ, ಇನ್ನೊಂದ್ ಆಫ್ ತಗೊಂಡಿದ್ರೆ ಮುಗ್ದೋಗ್ತಿತ್ತಲ್ಲ ಅಂತಂದೆ. ಎಂಜಲ್ ತಿನ್ನಕ್ ಅಷ್ಟೊಂದ್ ಇಷ್ಟನಾ?
ಹಂಗೇನಿಲ್ಲ, ಹಾಫ್ಗೆ ದುಡ್ಡು ಜಾಸ್ತಿ.
ಒಂದು ಫುಲ್ ಆದ್ರೆ ಎಷ್ಟು?
ಫುಲ್ ಆದ್ರೆ 60, ಹಾಫ್ ಆದ್ರೆ 40.
40 40 80 ಆಗ್ತಿತ್ತು ಕಳ್ಳ. ನಾನ್ ಸೀರಿಯಸ್ಲಿ ಏನ್ ಅನ್ಕೊಂಡೆ ಗೊತ್ತಾ, ಒಂದ್ರಲ್ಲೇ ತಿನ್ನೋಣ ನಾನು ನನ್ನ ಹೆಂಡತಿ ಅಂತ ತಗೊಂಡಿದ್ಯಾ ಅಂದ್ರೆ 80 ಆಗುತ್ತೆ ಅಂತ ಅಂದ್ಬಿಟ್ಟು ಅವನಿಗೆ ಬೈದ್ಬಿಟ್ಟು ಈಸ್ಕೊಂಡ್ ಬಂದವ್ರೆ ಒಂದ್ ಫುಲ್ನ. ಆಕ್ಚುಲಿ ಅವ್ರು ಆಫ್ ಕೊಟ್ಬಿಟ್ಟಿದ್ರು, ತಪ್ಪು ತಿಳ್ಕೊಂಡು ಅವರು ಆಫ್ ಹೇಳಿದ್ದಾರೆ ಅಂತ.
ಅಲ್ಲಿಂದ ಫಾಲೂದ ಎಲ್ಲ ತಿಂದ್ಕೊಂಡು ನಾವೀಗ ಹಾಸ್ಪಿಟಲ್ಗೆ ಬಂದ್ವಿ. ಅಷ್ಟರಲ್ಲಿ ಡಾಕ್ಟ್ರು ಕೂಡ ಬಂದಿದ್ದರು. ಸೊ ಕನ್ಸಲ್ಟೇಷನ್ ಫೀಸ್ ಪೇ ಮಾಡಬೇಕಲ್ಲ, ಫೈಲ್ ಕೊಟ್ಬಿಟ್ಟು ಇಲ್ಲಿ ಪೇ ಮಾಡ್ತಾ ಇದ್ದಾರೆ ನವೀನ್. ನಾನು ಎಷ್ಟೊತ್ತಿಗೆ ಮನೆಗೆ ಹೋಗ್ತೀನಪ್ಪ ಅಂತ ಅನ್ಸ್ಬಿಟ್ಟಿದ್ದು, ಅಷ್ಟು ಕಾಲು ನೋವು. ಫ್ರೆಂಡ್ಸ್, ನಿಮಗೇನಾದರೂ ಪ್ರೆಗ್ನೆನ್ಸಿಯಲ್ಲಿ ಈ ಥರ ಕಾಲು ನೋವು ಬರ್ತಾಯಿತ್ತಾ ಅಥವಾ ಅದು ಕಾಮನ್ನ? ನಮ್ಮಮ್ಮ ಹೇಳ್ತಿರ್ತಾರೆ, ನನಗೂ ಕಾಲು ನೋವು ಬರ್ತಾಯಿತ್ತು, ಇದು ಕಾಮನ್, ಹೆದರಬೇಡ ಅಂತ. ಸೊ ನನಗೆ ಹೆಜ್ಜೆನೇ ಇಡೋಕ್ಕಾಗಲ್ಲ, ಅಷ್ಟು ಪೇನ್ ಬರ್ತಾಯಿದೆ. ಅದು ಸ್ವಲ್ಪ ನನಗೆ ಟೆನ್ಷನ್ ಆಗಿಬಿಟ್ಟಿತ್ತು. ಯಾವ ಥರ ಅಂದರೆ ಆ ಕಾಲೇನು ಸ್ವಾಧೀನತೆನೇ ಇಲ್ವೇನೋ ಅನ್ನೋ ಥರ ಒಂದೊಂದು ದಿನ ಆಗಿಬಿಡುತ್ತೆ. ಅವತ್ತು ಗೃಹ ಪ್ರವೇಶ ದಿನ ಸ್ವಲ್ಪ ನಿಂತ್ಕೊಂಡು ಓಡಾಡಿದ್ದು ಎಲ್ಲ ಇತ್ತಲ್ಲ, ಅವತ್ತು ಆ ಥರ ಆಗಿತ್ತು. ಬಟ್ ಇವತ್ತು ನನಗೆ ಯಾಕೆ ಆ ಥರ ಪೇನ್ ಬಂತು ಅಂತ ಗೊತ್ತಿಲ್ಲ. ನಮ್ಮಮ್ಮ ಪ್ರೆಗ್ನೆನ್ಸಿಯಲ್ಲಿ ಈ ಥರ ಬರುತ್ತೆ ಅಂತ ಹೇಳಿದ್ರು. ನೀವು ಯಾರಾದರೂ ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿದ್ರಾ? ಮಾಡಿದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಈಗ ಮೇಡಮ್ ಇದ್ದಾರೆ ಅಂತ ಗೊತ್ತಾಯಿತು. BP ಮತ್ತು ವೆಯ್ಟ್ ಚೆಕ್ ಮಾಡಬೇಕಲ್ಲ, ಅದನ್ನು ಚೆಕ್ ಮಾಡಿಸ್ಕೊತಾ ಇದ್ದೀನಿ. ಸ್ವಲ್ಪ ವೆಯ್ಟ್ ಗೇನ್ ಆಗಿದ್ದೀನಿ ಅಂತ ಫೀಲ್ ಆಗ್ತಾಯಿತ್ತು ನನಗೆ. ಏನೇ ಆಗಲಿ ಸ್ವಲ್ಪ ಹೊಟ್ಟೆ ಎಲ್ಲ ಸ್ವಲ್ಪ ದಪ್ಪ ಆಗಿದೆ, ಗೊತ್ತಾಗುತ್ತಲ್ಲ ನಮ್ಮ ಬಾಡಿಯಲ್ಲಿ ಡಿಫ್ರೆನ್ಸ್ ಕಾಣುವಂಥದ್ದು. ಸೊ ನನಗೂ ಹಾಗೆ ಅನ್ನಿಸ್ತಾಯಿತ್ತು. ಬಟ್ ಅಲ್ಲಿ ನೋಡಾದ್ಮೇಲೆ ಅನ್ನಿಸ್ತು ತುಂಬ ಏನು ಡಿಫ್ರೆನ್ಸ್ ಆಗಿಲ್ಲ ಅಂತ. ಒಂದು ಹಾಫ್ kg ಅಷ್ಟೇ ಡಿಫ್ರೆನ್ಸ್ ಆಗಿರೋದು. ನಾನು ಹೇಳಿದ್ದೀನಲ್ಲ, ನನ್ನ ಮೊದಲನೇ ಪ್ರೆಗ್ನೆನ್ಸಿಯಲ್ಲಿರ್ಬೋದು ಅಥವಾ ಇವಾಗಿರ್ಬೋದು, ಜಾಸ್ತಿ ವೆಯ್ಟ್ ಗೇನ್ ಆಗಲ್ಲ ನಾನು ಪ್ರೆಗ್ನೆನ್ಸಿಯಲ್ಲಿ. ಅದು ನನಗೆ ಫಸ್ಟ್ ಪ್ರೆಗ್ನೆನ್ಸಿಯಲ್ಲೂ ಕೂಡ ಎಕ್ಸ್ಪೀರಿಯೆನ್ಸ್ ಆಗಿದೆ, ಈಗಲೂ ಕೂಡ ಅದೇ ಥರ. ಕೆಲವು ಡ್ರೆಸ್ ಹಾಕ್ಕೊಂಡ್ರಂತೂ ನಾನು ಪ್ರೆಗ್ನೆಂಟ್ ಅಂತಲೇ ಗೊತ್ತಾಗಲ್ಲ, ಕೆಲವು ಡ್ರೆಸ್ಸಲ್ಲಿ ನೀಟಾಗಿ ಗೊತ್ತಾಗುತ್ತೆ, ಸ್ಯಾರಿ ಹಾಕ್ಕೊಂಡಾಗ ನೀಟಾಗಿ ಗೊತ್ತಾಗುತ್ತೆ. ಸೊ ಹಾಸ್ಪಿಟಲ್ಗೆ ಚೆಕಪ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇಲ್ಲಿ ನಮ್ಮ ಏರಿಯಾ ಗಣೇಶ ವಿಸರ್ಜನೆ ಮಾಡ್ತಾಯಿದ್ದಾರೆ ಅಂತ ಹೇಳಿದ್ನಲ್ಲ, ನಾವು ಹೋಗಬೇಕಾದ್ರೆ ಅವ್ರು ಶುರು ಮಾಡಿದ್ದು ಲೇಔಟ್ ಫುಲ್ಲು ಗಣೇಶನ ಮೆರವಣಿಗೆ ಮಾಡಿಕೊಂಡು ಈಗ ನಮ್ಮ ಮನೆ ರೋಡಲ್ಲಿ ಕರ್ಕೊಂಡು ಬರ್ತಾಯಿದ್ದಾರೆ. ಖುಷಿ ಅಲ್ವಾ ಗಣೇಶನ ನೋಡೋದಕ್ಕೆ? ಗಣೇಶ ಅಂದ್ರೇ ಒಂಥರ ಖುಷಿ, ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಒಂಥರ ಗಣೇಶ ಅಂತ ಅಂದರೆ ಖುಷಿ. ಫುಲ್ ಪಟಾಕಿ ಎಲ್ಲ ಹೊಡ್ಕೊಂಡು ಫುಲ್ ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಡು ಬರ್ತಾಯಿದ್ರು ಗಣೇಶನ್ನ. ಸೊ ಮನೆ ಮನೆ ಹತ್ರ ಪೂಜೆ ಮಾಡಿಸ್ಕೊಂಡು ಇವತ್ತು ವಿಸರ್ಜನೆ ಮಾಡಿಬಿಡ್ತಾರೆ. ನಾವು ಚಿಕ್ಕವರಾಗಿದ್ದಾಗಲಂತೂ ಇನ್ನೂ ಚೆನ್ನಾಗಿರ್ತಾಯಿತ್ತು. ನಾವು ಅವಾಗೆಲ್ಲ ಪೊಲೀಸ್ ಕ್ವಾರ್ಟರ್ಸಲ್ಲಿ ನಾವು ಬೆಳೆದಿದ್ದು. ಅಲ್ಲೆಲ್ಲ ಅಂತೂ ತುಂಬ ಚೆನ್ನಾಗಿ ಆಗ್ತಾಯಿತ್ತು. ಆರ್ಕೆಸ್ಟ್ರಾ ಇರೋದು, ಡ್ಯಾನ್ಸು, ಅದು ಇದು ಅಂತೆಲ್ಲ ನಾವು ಅದಕ್ಕೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾಯಿದ್ವಿ. ತುಂಬ ಖುಷಿ ಆಗ್ತಾಯಿತ್ತು. ಈಗಲೂ ಅಷ್ಟೇ ಗಣೇಶನ ನೋಡಿ ದರ್ಶನ ಮಾಡಿಕೊಂಡು ಬ್ಲೆಸ್ಡ್ ಅಂತ ಅನ್ನಿಸ್ತು.
ಹಾಗೆ ಪ್ರಸಾದ ಕೂಡ ಹಿಂದೆನೇ ಬರ್ತಾ ಇದೆ, ಪ್ರಸಾದ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಪ್ರಸಾದ ಬಿಡ್ತೀವಾ ಅಂತ ಅಂದ್ಬಿಟ್ಟು ಓಕೆ ಪ್ರಸಾದ ಕಲೆಕ್ಟ್ ಮಾಡ್ಕೊಳ್ಳೋಣ, ಏನಿರ್ಬೋದು ನಾನು ಅಂದ್ಕೊಂಡಂಗೆ ಪುಳಿಯೋಗರೆ ಅಂತೂ ಅಲ್ಲ. ಸೊ ಪ್ರಸಾದ ಬಂದು ಮೊಸರನ್ನ ಮತ್ತು ಬಾತ್ ಮಾಡಿಸಿದ್ರು. ಅವರು ಪಾತ್ರೆಗಳೇ ತೊಗೊಬಂದ್ಬಿಡಿ ಮೇಡಮ್ ಅಂತ ಹೇಳ್ತಾರೆ. ಪ್ಲೇಟಲ್ಲಿ ಕೊಡ್ತಾಯಿದ್ರು, ಯೂಶ್ವಲಿ ಪ್ಲೇಟೆಲ್ಲ ಚೆಲ್ಲೋಗ್ತಾಯಿತ್ತು. ಸೊ ನಮ್ಮಮ್ಮ ರೈಸ್ ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡ್ತಾಯಿದ್ರು, ಇವತ್ತು ಪ್ರಸಾದ ಬರುತ್ತೆ ಮಾಡಬೇಕಾ ಮಾಡಬಾರ್ದಾ ಅಂತ. ಹಾಗೆ ಮಾಡಲಿಲ್ಲ, ಪ್ರಸಾದನೇ ಎಲ್ರಿಗೂ ಆಯಿತು. ಈಗ ನಾನು ಕೊರಿಯರ್ ತೊಗೊಂಡು ಬಂದಿದ್ನಲ್ಲ ಸ್ಯಾರಿ ತೋರಿಸ್ತೀನಿ. ನನ್ನ ಫೇವ್ರೆಟ್ ಕಲರ್ ಇದು and most trending lavender colour sari. Quality ಹೇಗಿರ್ಬೋದು ಅಂತ ನಾನು ನೋಡೋಣ ಅಂತ ನೋಡ್ತಾ ಇದ್ದೆ. ಸಿಲ್ವರ್ ಬಾರ್ಡರ್ ಬರುತ್ತೆ, ಸಿಲ್ವರ್ ಜರಿ ಬರುತ್ತೆ ಆ್ಯಂಡ್ it's beautiful. ತುಂಬಾ ಚೆನ್ನಾಗಿದೆ ಸ್ಯಾರಿ, ನನಗಂತೂ ತುಂಬಾ ತುಂಬ ಇಷ್ಟ ಆಯಿತು. ನಾನು ಆಗಲೇ ಹೇಳ್ದಾಗೆ Combo ಇದು. ನವೀನ್ಗೆ ಧೋತಿ ಮತ್ತು ಶರ್ಟ್ ಕೂಡ ಕಳಿಸಿದ್ದಾರೆ. ಸೊ ಪ್ರತಿ ಸಲ ಕಲರ್ ಮ್ಯಾಚಿಂಗ್ ಹಾಕೊಬೇಕು ಅಂತ ಅಂದಾಗ ಎಕ್ಸಾಕ್ಟ್ ಮ್ಯಾಚಿಂಗ್ ಸಿಗ್ತಾ ಇರಲಿಲ್ಲ, ಅಥವಾ ಅವ್ರ ಇಂಟ್ರೆಸ್ಟ್ ಕಳ್ಕೊಬಿಡ್ತಾಯಿದ್ರು, ಏ ಹೋಗಿ ನಿನ್ನ ಕಲರ್ ಸ್ಯಾರಿ ಕಲರ್ ನನ್ನ ಶರ್ಟ್ ಉಟ್ಕೋಷ್ಟ್ರಲ್ಲಿ ಹಂಗೆ ಸಾಕಾಗುತ್ತೆ ಅಂತ. ಆದರೆ ಈಗ ಇಬ್ರಿಗೂ ಕಳಿಸಿರೋದು ಖುಷಿ ಆಯಿತು ನನಗೆ. ಇದನ್ನು ಬ್ಲೌಸ್ ಸ್ಟಿಚ್ ಮಾಡಿಸ್ಬೇಕು ನಾನು ಈಗ ಅರ್ಜೆಂಟಾಗಿ, ಕೊಲ್ಯಾಬ್ರೇಷನ್ ಮಾಡಬೇಕು. ಇದು ಬಂದು ಸುಗನ್ಯಾ ಸ್ಯಾರೀಸ್ ಅಂತ ಅಂದ್ಬಿಟ್ಟು ಸೇಲಮಿಂದ ಕಳಿಸಿರೋವಂಥದ್ದು. ನಾನು ಅವ್ರ ಪೇಜ್ ಲಿಂಕನ್ನ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ನೀವು ಎಂಕ್ವೈರಿ ಮಾಡ್ಬೋದು. ಮೆಟೀರಿಯಲ್ ಎಲ್ಲ ಚೆನ್ನಾಗಿದೆ, ವೇರ್ ಮಾಡೋಕ್ಕೂ ತುಂಬ ಗ್ರ್ಯಾಂಡಾಗಿ ಕೂಡ ಕಾಣುತ್ತೆ ಸ್ಯಾರಿ. ನೋಡೋಣ, ನವೀನ್ಗೆ ಹೇಳ್ತಾ ಇದ್ದೆ ಇಬ್ಬರು ಒಂದೇ ಥರ ಹಾಕ್ಕೊತೀವಲ್ವ, ಫೋಟೋಶೂಟ್ ಮಾಡ್ಸೋಣ ಅದು ಇದು ಅಂತ. ನಮಗೊಂದೆರಡು ರೀಲ್ಸ್ ಮಾಡಿಕೊಂಡ್ರೆ ಸಾಕು ಚೆನ್ನಾಗಿ, ಅದೇ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇನ್ನು ನಮ್ಮ ಗೃಹ ಪ್ರವೇಶದ್ದು ಫೋಟೋಸ್, ರಾ ಫೋಟೋಸ್ ಕೊಟ್ಟಿದ್ರು ಪೆನ್ಡ್ರೈವ್ಗೆ ಹಾಕಿ, ಅದರಲ್ಲಿ ಸೆಲೆಕ್ಟ್ ಮಾಡಿ ಕಳಿಸಿ ಅಂತ. ನಾವು ಸೆಲೆಕ್ಟ್ ಮಾಡೋ ಅಂಥದ್ದು ಏನಿಲ್ಲ, ಕೆಲವು ಫೋಟೋಸಲ್ಲಿ ಕಣ್ಣು ಮುಚ್ಚಿಬಿಟ್ಟಿದ್ದೀನಿ, ಮುಚ್ಚಿಬಿಟ್ಟಿರ್ತೀವಿ. ಒಬ್ರು ಆ ಕಡೆ ನೋಡ್ತಾ ಇರ್ತಾರೆ, ಈ ಕಡೆ ನೋಡ್ತಾ ಇರ್ತಾರೆ, ಒಂದೊಂದು 2-3 ಫೋಟೋಸ್ ಇರುತ್ತೆ, ಅಂಥದನ್ನ ಡಿಲೀಟ್ ಮಾಡಿ ಮಿಕ್ಕಿದ ಎಲ್ಲ ಫೋಟೋಸು ಇರಲಿ ಅಂತ ಹೇಳಿದ್ದೀನಿ. ಸೊ ಸ್ಯಾರಿ ಅಂತೂ ತುಂಬಾ ಚೆನ್ನಾಗಿದೆ, ತುಂಬ ಗ್ರ್ಯಾಂಡಾಗಿದೆ ಅಂತಲೇ ಹೇಳ್ಬೋದು. ಈವನ್ ಶಿವು ಕೂಡ ತುಂಬ ಇಷ್ಟಪಟ್ಟ, ಸಖತ್ತಾಗಿದೆ ಸ್ಯಾರಿ ಅಂತ ಅಂದ್ಬಿಟ್ಟು. ಇನ್ನು ನವೀನ್ದು ಧೋತಿ ಮತ್ತು ಶರ್ಟನ್ನು ತೋರಿಸ್ತೀನಿ ರೀ, ಅದು ಹೇಗಿದೆ ಅಂತ ಅಂದ್ಬಿಟ್ಟು. ಇದನ್ನು ನೀಟಾಗಿ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇವ್ರ ಪೇಜ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಮರೀದೆ ಹಾಕಿರ್ತೀನಿ, ಆಯಿತಾ? ಚೆಕ್ ಮಾಡಿ ನೀವು ಅವ್ರ ಪೇಜ್ನ. ಇದೊಂದೇ ಕಲರ್ ಅಂತಲ್ಲ, ಸುಮಾರು ಕಲರ್ಸ್ ಇದೆ. ನಿಮಗೆ ನಿಮ್ಮ ಹಸ್ಬೆಂಡ್ಗೆ ಇಬ್ರಿಗೂ ಒಂದೇ ಥರದ್ರಲ್ಲಿ ತೊಗೋಬೇಕು ಅಂತ ಇದ್ದರೆ ನೀವು ಆರಾಮ್ಸೆ ಅವ್ರ ಪೇಜ್ನ ಹೋಗಿ ಚೆಕ್ ಮಾಡ್ಬೋದು, ತರಿಸ್ಕೋಬೋದು, ಟ್ರಸ್ಟೆಡೇನೆ, ಆಯಿತಾ? ಮೆಟೀರಿಯಲ್ ಕೂಡ ತುಂಬ ಚೆನ್ನಾಗಿದೆ. ಆ ಜರಿ ನೋಡಿ, ಆ ಸಿಲ್ವರ್ ಜರಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಈಗ ನವೀನ್ದು ತೋರಿಸ್ತೀನಿ ರೀ, ನವೀನ್ ಡ್ರೆಸ್ನ, ಶರ್ಟ್ ಮತ್ತು ಧೋತಿ. ಅವರು ಫುಲ್ ಎಕ್ಸೈಟ್ ಆಗಿದ್ರು, ಈ ಕಲರ್ ಕಳಿಸ್ಬಿಟ್ಟಿದಾರಲ್ಲ ಅಂತ ಅಂದ್ಬಿಟ್ಟು. ಲೈಟ್ ಕಲರ್ ಅಲ್ವಾ, ಇದು ಕೂಡ ಚೆನ್ನಾಗಿ ಕಾಣುತ್ತೆ, ಇಬ್ರಿಗೂ ಚೆನ್ನಾಗಿ ಕಾಣುತ್ತೆ ಅಂತ ಅವ್ರಿಗೂ ಇಷ್ಟ ಆಯಿತು. ಅದ್ರ ಜೊತೆಗೆ ಶರ್ಟ್ ಮತ್ತು ಧೋತಿ ಸ್ಯಾರಿ ಜೊತೆ ಕಳಿಸಿರೋದು. ಸೊ ಒಂದಷ್ಟೊತ್ತು ಅದನ್ನೇ ನೋಡಿ, ಅಥರ್ವ ಮಲ್ಕೊಂಡಿದ್ದವನು ಎದ್ದೇ ಇರಲಿಲ್ಲ, ಸಂಜೆ ಮಲ್ಕೊಂಡವನು. ಅವ್ನು ಕರೆಕ್ಟಾಗೂ ಊಟ ಮಾಡದೆ ಇವತ್ತು ಚೆನ್ನಾಗಿ ನಿದ್ರೆ ಮಾಡ್ತಾಯಿದ್ದ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಸ್ಯಾರಿ ಹೇಗಿದೆ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ನಮಗೆ ಸಪೋರ್ಟ್ ಮಾಡಿ. ಆ್ಯಂಡ್ ನಿಮ್ಮ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಯಾವಾಗಲೂ ನಮ್ಮ ಮೇಲಿರಲಿ ಅಂತ ಕೇಳ್ಕೊತ ನಾನು ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನಾನು ನಾಳೆ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care and love you all. Bye.